ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಗೆಳೆಯರೇ, ಇವತ್ತು ಮತ್ತೊಂದು ಹೊಸದಾದ ಅಧಿಸೂ ಅಧಿಸೂಚನೆಯನ್ನು ತಮಗಾಗಿ ನಾವು ತಂದಿದ್ದೀವಿ. ಸೊ ಅಧಿಸೂಚನೆಯನ್ನು ತಿಳಿಸೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಇವತ್ತಿನ ಹೊಸ ಅಧಿಸೂಚನೆಯನ್ನು. ಗೆಳೆಯರೆ, ಕರ್ನಾಟಕ ಸರ್ಕಾರ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರಿಂದ ಹೊಸ ಅಧಿಸೂಚನೆ ಬಂದಿದೆ, ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಓಕೆನಾ? ಸೊ ಏನು ಬಿ ಎಂ ಟಿ ಸಿಯಲ್ಲಿ ಕರೆದಿದ್ದಾರೆ. ಬಿ ಎಂ ಟಿ ಸಿಲಿ ಏನು ಕರೆದಿದ್ದಾರೆ ಅಂದರೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವ ನಿರ್ವಾಹಕ ದರ್ಜೆ ಮೂರು ಮೇಲ್ವಿಚಾರಕೇತರ ಹುದ್ದೆಗಳನ್ನು ಸಂಸ್ಥೆಯ ಪದವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳು ಸಾವಿರದ ಒಂಬೈನೂರ ಎಂಬತ್ತೆರಡು ಮತ್ತು ತದನಂತರ ಹೊರಡಿಸಲಾಗಿರುವ ತಿದ್ದುಪಡಿಗಳ ಅನುಸಾರ ಸ್ಥಳೀಯ ವೃಂದಗಳಿಗೆ ಮೀಸಲಿರುವ ಹುದ್ದೆಗಳನ್ನು ಅರ್ಹ ಅಭ್ಯರ್ಥಿಗಳಿಂದ ಭರ್ತಿ ಮಾಡಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. So B M T C Bengaluru ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವಂಥ ನಿರ್ವಾಹಕರ ಹುದ್ದೆಗಳನ್ನು ಕರೆದಿದ್ದಾರೆ. ಆನ್ಲೈನ್ ಮುಖಾಂತರ ಕರೆದಿದ್ದಾರೆ, ಕೆ ಎ ಮುಖಾಂತರ ಎಕ್ಸಾಮ್ ನಡೆಯುತ್ತೆ. ಬನ್ನಿ ನೆಕ್ಸ್ಟ್ ನೋಡೋಣ ಗೆಳೆಯರೆ. ಒಂದು ಸ್ಥಳೀಯ ವೃಂದ ನೂರ ತೊಂಬತ್ತೊಂಬತ್ತು ಹುದ್ದೆಗಳನ್ನು ಕರೆದಿದ್ದಾರೆ. ಹಿಂಬಾಕಿ ಹಿಂಬಾಕಿ ಹುದ್ದೆಗಳು ಹದಿನೈದು ಹಿಂಬಾಕಿ ಹುದ್ದೆಗಳಿದೆ. ಯಾವುದರಲ್ಲಿದೆ ನೋಡೋಣ, ಯಾವ ವರ್ಗದಲ್ಲಿ ಹಿಂಬಾಕಿ ಹುದ್ದೆಗಳಿದೆ ನೋಡೋಣ ಗೆಳೆಯರೆ. ಗೆಳೆಯರೆ, ಒಟ್ಟು ಕರೆದಿರುವಂತಹ ನಿರ್ವಾಹಕ ಹುದ್ದೆಗಳು ಎರಡುನೂರ ಹದಿನಾಲ್ಕು. ಹುದ್ದೆಗಳ ವರ್ಗೀಕರಣ ಈ ರೀತಿ ಇದೆ ಗೆಳೆಯರೆ. ಮೀಸಲಾತಿ ವರ್ಗ ಸಾಮಾನ್ಯ, ಮಹಿಳಾ ಮೀಸಲು, ಮಾಜಿ ಸೈನಿಕರು, ಯೋಜನಾ ನಿರಾಶ್ರಿತರು, ಗ್ರಾಮೀಣ ಮೀಸಲು, ಕನ್ನಡ ಮಾಧ್ಯಮ, ತೃತೀಯ ಲಿಂಗ ಮತ್ತು ಒಟ್ಟು ಹುದ್ದೆಗಳು. ಗೆಳೆಯರೆ, ಪರಿಶಿಷ್ಟ ಜಾತಿಗೆ ಮೂವತ್ನಾಲ್ಕು ಹುದ್ದೆಗಳು ಮೀಸಲಾಗಿದೆ. ಪರಿಶಿಷ್ಟ ಪಂಗಡಕ್ಕೆ ಹದಿನಾಲ್ಕು ಹುದ್ದೆಗಳು, ಪ್ರವರ್ಗ ಒಂದಕ್ಕೆ ಎಂಟು ಹುದ್ದೆಗಳು, ಟೂ ಎಗೆ ಎಂಟು ಟೂ ಎಗೆ ಮೂವತ್ತು ಹುದ್ದೆಗಳು ಮೀಸಲಾಗಿವೆ, ಟೂ ಬಿಗೆ ಎಂಟು ಹುದ್ದೆಗಳು ಮೀಸಲಾಗಿವೆ, ತ್ರೀ ಎಗೆ ಸಾಮಾನ್ಯ ಎಂಟು ಹುದ್ದೆಗಳು ಮೀಸಲಾಗಿದೆ ಗೆಳೆಯರೆ. ತ್ರೀ ಎಗೆ ಇನ್ನೊಂದು ತ್ರೀ ಎಗೆ ಹಿಂಬಾಕಿ ಹುದ್ದೆಗಳು ಹದಿನೈದು ಅಂತ ಹೇಳಿದ್ದೆ. ಅಂದರೆ ಲಾಸ್ಟ್ ಟೈಮ್ ಏನು ಕರೆದಿದ್ದಾರೆ ಅದರಲ್ಲಿ ಸೆಲೆಕ್ಷನ್ ಆಗದೇ ಇರುವಂಥ ಹುದ್ದೆಗಳು ಇವು. ತ್ರೀ ಎ ಹಿಂಬಾಕಿ ಹುದ್ದೆಗಳು ಹದಿನೈದು ಇದೆ, ತ್ರೀ ಬಿಗೆ ಹತ್ತು ಹುದ್ದೆಗಳು ಮೀಸಲಾಗಿವೆ. ಸಾಮಾನ್ಯ ಅಭ್ಯರ್ಥಿಗೆ ಎಂಬತ್ತೇಳು ಹುದ್ದೆಗಳು ಮೀಸಲಾಗಿದೆ ಗೆಳೆಯರೆ. ಅಂದರೆ ಸಾಮಾನ್ಯ ವರ್ಗಕ್ಕೆ ಎಂಬತ್ತೇಳು ಒಟ್ಟು ಹುದ್ದೆಗಳು ಮೀಸಲಾಗಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ ಎರಡು ನೂರ ಹದಿನಾಲ್ಕು, ಪದವೃಂದ ನೂರ ತೊಂಬತ್ತೊಂಬತ್ತು, ಹಿಂಬಾಕಿ ಹುದ್ದೆಗಳು ಹದಿನೈದು ಹುದ್ದೆಗಳು ಗೆಳೆಯರೆ. ಸೊ ತ್ರೀ ಎಗೆ ಚಾನ್ಸ್ ಅಂತ ಹೇಳ್ಬೋದು, ಯಾಕಂದ್ರೆ ತ್ರೀ ಎಗೆ ಒಟ್ಟು ಹದಿನೈದು ಪ್ಲಸ್ ಎಂಟು ಇಪ್ಪತ್ತ್ಮೂರು ಹುದ್ದೆಗಳು ತ್ರೀ ಎಗೆ ಮೀಸಲಾಗಿದೆ. ಓಕೆನಾ? ಅಪ್ಲಿಕೇಶನ್ ಅನ್ನು ಹಾಕಿ. ಅಪ್ಲಿಕೇಶನ್ ಅನ್ನು ಹಾಕೋಕ್ಕಿಂತ ಮುಂಚೆ ಏನೇನು ವಯೋಮಿತಿ ಏನು ಕರೆದಿದ್ದಾರೆ, ಅರ್ಹತೆ ಏನಿದೆ, ಕ್ವಾಲಿಫಿಕೇಶನ್ ಏನಿದೆ, ಏನೇನು ಬೇಕು ಅನ್ನೋದನ್ನು ನೋಡೋಣ ಬನ್ನಿ.
ಗೆಳೆಯರೆ, ಶೈಕ್ಷಣಿಕ ವಿದ್ಯಾರ್ಥಿ ಏನು ಕರೆದಿದ್ದಾರೆ ಅಂದರೆ P U C P U C arts ಅಥವಾ ಕಾಮರ್ಸ್ ಅಥವಾ ಸೈನ್ಸ್ನಲ್ಲಿ ಉತ್ತೀರ್ಣರಾಗಿರತಕ್ಕದ್ದು. ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ತಮ್ಮಲ್ಲಿ P U C certificate pass ಆಗಿರುವಂಥ, ಉತ್ತೀರ್ಣರಾಗಿರುವಂಥ ಸರ್ಟಿಫಿಕೇಟ್ ಇರಬೇಕು. ನಾನು ಫೈನಲ್ನಲ್ಲಿ ಇದ್ದೀನಿ, ನಾನು ಎಕ್ಸಾಮ್ ಬರಿತಾ ಇದ್ದೀನಿ, ನಾನು ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ನೀವು ಅರ್ಹರಲ್ಲ. ಪಿ ಯು ಸಿ ಆರ್ಟ್ಸ್ ಆಗಿರಬೇಕು ಅಥವಾ ಕಾಮರ್ಸ್ ಆಗಿರಬೇಕು ಅಥವಾ ಸೈನ್ಸ್ನಲ್ಲಿ ಉತ್ತೀರ್ಣರಾಗಿರತಕ್ಕದ್ದು, ಅಥವಾ ಟೆನ್ ಪ್ಲಸ್ ಟು ಅಂದರೆ I C S C ನಡೆಸುವಂಥ ಎಕ್ಸಾಮಲ್ಲಿ ಹನ್ನೆರಡನೇ ತರಗತಿ ಎಕ್ಸಾಮಲ್ಲಿ ಪಾಸ್ ಆಗಿರಬೇಕು, ಅಥವಾ ಸಿ ಬಿ ಎಸ್ ಸಿ ನಡೆಸುವಂಥ ಹನ್ನೆರಡನೇ ತರಗತಿ ಎಕ್ಸಾಮಲ್ಲಿ ಪಾಸ್ ಆಗಿರಬೇಕು, ಅಥವಾ ತತ್ಸಮಾನ ವಿದ್ಯಾರ್ಥಿ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ಮೂರು ವರ್ಷಗಳ ಡಿಪ್ಲೊಮಾ ಉತ್ತೀರ್ಣರಾಗಿರತಕ್ಕದ್ದು ಗೆಳೆಯರೆ, ಓಕೆನಾ? ಅಥವಾ ಓಪನ್ ಯೂನಿವರ್ಸಿಟಿ ಏನು ಮುಕ್ತ ಶಾಲೆ ಅಥವಾ ಮುಕ್ತ ವಿಶ್ವವಿದ್ಯಾಲಯದಿಂದ ಪಡೆದ ಪಿ ಯು ಸಿ ಅಥವಾ ಹನ್ನೆರಡನೇ ತರಗತಿಯನ್ನು ಅಥವಾ J O C, J L C, J L D C, J O D C ಕೋರ್ಸ್ಗಳನ್ನು ಹೊರತುಪಡಿಸಿ ಅಂತ ಹೇಳ್ತಾ ಇದ್ದಾರೆ ಗೆಳೆಯರೆ. ಜೆ ಒ ಸಿ ಮತ್ತು ಜೆ ಎಲ್ ಸಿ ಕೋರ್ಸ್ಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಉಳಿದೆಲ್ಲವೂ ತಾವು ಅರ್ಹರು ಅಪ್ಲಿಕೇಶನ್ ಹಾಕಕ್ಕೆ. ಯಾವ್ದ್ಯಾವ್ದು? ಪಿ ಯು ಸಿಯಲ್ಲಿ ಆರ್ಟ್ಸ್ ಆಗಿರಬೇಕು, ಕಾಮರ್ಸ್ ಆಗಿರಬೇಕು, ಸೈನ್ಸ್ ಆಗಿರಬೇಕು, ಅಥವಾ ten plus two I C S ಸಿಲಿ ten plus two ಆಗಿರಬೇಕು, ಅಥವಾ ಸಿ ಬಿ ಎಸ್ ಸಿಲಿ ಟೆನ್ ಪ್ಲಸ್ ಟು ಆಗಿರಬೇಕು, ಅಥವಾ ತತ್ಸಮಾನ ವಿದ್ಯಾರ್ಥಿ ಅಂದರೆ ತಾಂತ್ರಿಕ ಶಿಕ್ಷಣ ನಡೆಸುವಂಥ ಡಿಪ್ಲೊಮಾ ಮೂರು ವರ್ಷಗಳ ಡಿಪ್ಲೊಮಲ್ಲಿ ಪಾಸ್ ಆದರೆ ಕೂಡ ತಾವು ಪಿ ಯು ಸಿ ತತ್ಸಮಾನ, ಅಥವಾ ಮುಕ್ತ ಶಾಲೆ ಮತ್ತು ಮುಕ್ತ ವಿಶ್ವವಿದ್ಯಾಲಯ ಪಡೆದ ಪಿ ಯು ಸಿ ಅಥವಾ ಹನ್ನೆರಡನೇ ತರಗತಿಯ ಸರ್ಟಿಫಿಕೇಟ್ ತಮ್ಮಲ್ಲಿ ಇರಬೇಕು. ಅಂದರೆ ಮಾತ್ರ ತಾವು ನಿರ್ವಾಹಕ ಜಾಬ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಅರ್ಹರು ಗೆಳೆಯರೆ. ಸೊ ಏನ್ ಕೇಳಿದ್ದಾರೆ ಮೂರನೇ ಪಾಯಿಂಟ್ ಅಲ್ಲಿ? ದೇಹ ದಾರ್ಢ್ಯತೆ ಕೇಳಿದ್ದಾರೆ, ಫಿಸಿಕಲ್ ಫಿಟ್ನೆಸ್ ಅನ್ನ ಕೇಳಿದ್ದಾರೆ. ಏನಿರಬೇಕು ಫಿಸಿಕಲ್ ಫಿಟ್ನೆಸ್? ಲಿಂಗ ಪುರುಷ ಅಥವಾ ಪುರುಷ ಮತ್ತು ತೃತೀಯ ಲಿಂಗ. ಎತ್ತರ ಏನ್ ಕೇಳಿದ್ದಾರೆ? ನೂರ ಅರವತ್ತು ಸೆಂಟಿಮೀಟರ್ ಎತ್ತರವನ್ನ ಕೇಳಿದ್ದಾರೆ ಪುರುಷ ಅಥವಾ ಪುರುಷ ತೃತೀಯ ಲಿಂಗಿಗೆ. ಇನ್ನೊಂದು ಮಹಿಳೆ ಅಥವಾ ಮಹಿಳಾ ತೃತೀಯ ಲಿಂಗಿಗೆ ನೂರ ಐವತ್ತು ಸೆಂಟಿಮೀಟರ್ ಹೈಟ್ ಅನ್ನ ಕೇಳಿದ್ದಾರೆ ಗೆಳೆಯರ. ಹೈಟ್ ಅಷ್ಟೇ ಕೇಳಿದ್ದಾರೆ, ಓಕೆನಾ? ನೆಕ್ಸ್ಟ್ ವಯೋಮಿತಿ is very important ಗೆಳೆಯರೆ. ತಾವು ಒಂದು ಅಪ್ಲಿಕೇಶನ್ನ ಹಾಕ್ತಾ ಇದ್ದೀರಾ, ಒಂದು ಅಧಿಸೂಚನೆಗೆ ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ರೆ ವಯೋಮಿತಿಯನ್ನ ಮಸ್ಟ್ ಆ್ಯಂಡ್ should ನೋಡಲೇಬೇಕು. ವಯೋಮಿತಿ ನೋಡದೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಅಪ್ಲಿಕೇಶನ್ ಹಾಕಿದ್ದು, ಅರ್ಜಿ ಶುಲ್ಕ ಕಟ್ಟಿದ್ದು ವೇಸ್ಟ್ ಆಗತ್ತೆ, ಓಕೆನಾ? ಸೊ ಅರ್ಜಿಗಳನ್ನು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಕೆಳಗಂಡಂತೆ ಕನಿಷ್ಠ ವಯೋಮಿತಿ ಹೊಂದಿರಬೇಕು ಮತ್ತು ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರದು. ಗೆರೆ ಗೆಳೆಯರೆ, ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲ, ಅದು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಅರ್ಜಿಗಳನ್ನು ಸ್ವೀಕರಿಸಿ ನಿಗದಿಪಡಿಸಿದ ದಿನಾಂಕ ಅಂತ ಹೇಳಿದ್ದಾರೆ. ಕೊನೆಯ ದಿನಾಂಕ ಬಂದ್ಬಿಟ್ಟು ಏನಿದೆ, ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಿದೆ. ಸೊ ನೆಕ್ಸ್ಟ್ ನೋಡೋಣ, ಸ್ವಲ್ಪ ಕರೆಕ್ಷನ್ ಇದೆ ಅದರಲ್ಲಿ. ಗೆಳೆಯರೆ, ವರ್ಗ ಸಾಮಾನ್ಯ ವರ್ಗ ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ವಯೋಮಿತಿ ಮೂವತ್ತೈದು ವರ್ಷಗಳು ಒಳಗಿರಬೇಕು.
ವರ್ಗ two A, two B, three A, three ಬಿಗೆ ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷಗಳ ಆಗಿರಬೇಕು, ಗರಿಷ್ಠ ವಯೋಮಿತಿ ಮೂವತ್ತೆಂಟು ವರ್ಷಗಳ ಒಳಗಿರಬೇಕು. ವರ್ಗ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಅಥವಾ ಪ್ರವರ್ಗ ಒಂದಕ್ಕೆ ಹದಿನೆಂಟು ವರ್ಷಗಳ ಕನಿಷ್ಠ ವಯೋಮಿತಿಯನ್ನು ಹೇಳಿದ್ದಾರೆ. ಗರಿಷ್ಠ ವಯೋಮಿತಿ ನಲವತ್ತು ವರ್ಷಗಳ ಒಳಗಿರಬೇಕು. ನಲವತ್ತು ವರ್ಷ ಆಗಿ ಒಂದು ದಿನ ಆದರೂ ಕೂಡ ತಾವು ಅಪ್ಲಿಕೇಶನ್ ಹಾಕಕ್ಕೆ ಅರ್ಹರಲ್ಲ, ಅಪ್ಲೈ ಮಾಡೋಕ್ಕೆ ಅರ್ಹರಲ್ಲ, ಅನರ್ಹರು. ಓಕೆನಾ? ಮಾಜಿ ಸೈನಿಕ ಅಥವಾ ಇಲಾಖೆ ಅಭ್ಯರ್ಥಿಗೆ ನಲವತ್ತೈದು ವರ್ಷಗಳ ಗರಿಷ್ಠ ವಯೋಮಿತಿಯನ್ನು ಕೊಟ್ಟಿದ್ದಾರೆ. ನಲವತ್ತೈದು ವರ್ಷ ದಾಟಿದ್ರೆ ತಾವು ಅಪ್ಲಿಕೇಶನ್ ಹಾಕಕ್ಕೆ ಅನರ್ಹರು, ನಲವತ್ತೈದು ವರ್ಷದ ಒಳಗಡೆನೆ ಇರಬೇಕು. ಓಕೆನಾ ಗೆಳೆಯರೆ? ನೆಕ್ಸ್ಟ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಡಿ ಎಫ್ ಲಿಂಕನ್ನು ಕೊಟ್ಟಿರ್ತೀನಿ. ಆ ಪಿ ಡಿ ಎಫ್ ಲಿಂಕಲ್ಲಿ ಹೋಗ್ಬಿಟ್ಟು ತಾವು ಕಂಪ್ಲೀಟ್ ಆದ ಡಿಸ್ಕ್ರಿಪ್ಷನ್ನ ಕಂಪ್ಲೀಟ್ ಆದ ಪಿ ಡಿ ಎಫ್ನ ತಾವು ಓದ್ಬೋದು, ನೋಟಿಫಿಕೇಶನ್ನ ಓದ್ಬೋದು ಗೆಳೆಯರೆ, ಅಥವಾ ಡೌನ್ಲೋಡ್ ಮಾಡ್ಕೊಂಡು ಕೂಡ ಓದ್ಕೋಬಹುದು. ಓಕೆನಾ? ತರಬೇತಿ ಅವಧಿ, ಭತ್ಯೆ ಮತ್ತು ವೇತನ ಶ್ರೇಣಿ ಏನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಫೈವ್ ಪಾಯಿಂಟ್ ಒನ್ನಲ್ಲಿ ಪಾಯಿಂಟ್ ನಂಬರ್ ಫೈವ್ ಪಾಯಿಂಟ್ ಒನ್ನಲ್ಲಿ ಏನು ಕೊಟ್ಟಿದ್ದಾರೆ? ಆಯ್ಕೆಯಾದ ಅಭ್ಯರ್ಥಿಗಳನ್ನು ಒಂದು ವರ್ಷ ಕಾಲ ಕೆಲಸದ ಮೇಲೆ ತರಬೇತಿ, ಆನ್ the job training ಅಂತ ನಿಯೋಜನೆ ಮಾಡಲಾಗತ್ತೆ. ಈ ತರಬೇತಿ ಅವಧಿಯಲ್ಲಿ ಮಾಸಿಕ ಸಮಗ್ರ ತರಬೇತಿ ಭತ್ಯೆಯಾಗಿ ಒಂಬತ್ತು ಸಾವಿರದ ಒಂದೂರು ರೂಪಾಯಿಯನ್ನ ನೀಡಲಾಗತ್ತೆ ಗೆಳೆಯರೆ. ಗೆಳೆಯರೆ, ನೀವು ಸೆಲೆಕ್ಷನ್ ಆದಮೇಲೆ ಖಾಯಂ ಉದ್ಯೋಗಿ ಅಲ್ಲ. ಯಾಕಂದ್ರೆ ಒಂದು ವರ್ಷಗಳ ಕಾಲ ತಾವು ಆನ್ the job training ಅಥವಾ ಕೆಲಸದ ಮೇಲೆ ತರಬೇತಿಯನ್ನ ತಾವು ಸ್ವೀಕಾರ ಮಾಡಿ ತಾವು ಕೆಲಸ ಮಾಡಬೇಕಾಗತ್ತೆ. ಈ ಟೈಮಲ್ಲಿ ತಮಗೆ ಮಾಸಿಕವಾಗಿ ಅಂದರೆ ತಿಂಗಳಿಗೆ ಒಂಬೈನೂರು ಸಾವ್ ಒಂಬತ್ತು ಸಾವಿರದ ನೂರು ರೂಪಾಯಿ ಒಂಬತ್ತು ಸಾವಿರದ ಒಂದು ನೂರು ರೂಪಾಯಿಗಳನ್ನ ಭತ್ಯೆಯಾಗಿ ಕೊಡಲಾಗತ್ತೆ. ಪೇಮೆಂಟ್ ಅಂತ ಅಲ್ಲ, ಭತ್ಯೆಯಾಗಿ ಕೊಡಲಾಗತ್ತೆ. ಓಕೆನಾ? ನೆಕ್ಸ್ಟ್ ಫೈವ್ ಪಾಯಿಂಟ್ ಟೂ ಪಾಯಿಂಟಲ್ಲಿ ಏನು ಕೊಟ್ಟಿದ್ದಾರೆ? ಆಯ್ಕೆಗೊಂಡ ಅಭ್ಯರ್ಥಿಗಳು ಒಂದು ವರ್ಷದ ಕೆಲಸದ ಮೇಲೆ ತರಬೇತಿಯನ್ನು ತೃಪ್ತಿಕರವಾಗಿ ಪೂರೈಸಿದ್ದಲ್ಲಿ ಅವರನ್ನು ನಿಯಮಾನುಸಾರ ಎರಡು ವರ್ಷಗಳ ಅವಧಿಗೆ ಖಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯಲ್ಲಿ ನೇಮಕಗೊಳಿಸಿ ಈ ಕೆಳ ಕಾಣಿಸಿದಂತೆ ಕಾಲಿನ ವೇತನ ಶ್ರೇಣಿಯನ್ನು ನೀಡಲಾಗುವುದು. ಗೆಳೆಯರೆ, ಏನು ಗೇಮ್ ಪ್ಲಾನ್ ಇದೆ ಅಂದರೆ, ಫಸ್ಟ್ಗೆ ಒಂದು ವರ್ಷ ತಮಗೆ ಕೆಲಸದ ಮೇಲೆ ತರಬೇತಿ ಅಂತ ಆಯ್ಕೆ ಮಾಡಿ ತಮಗೆ ಟ್ರೈನಿಂಗನ್ನು ಕೊಟ್ಟು ಮಾಸಿಕ ಭತ್ಯೆಯಾಗಿ ಒಂಬತ್ತು ಸಾವಿರದ ಒಂದೂರು ರೂಪಾಯಿನ ಕೊಡಲಾಗತ್ತೆ. ಇದನ್ನು ಯಾವುದೇ ತಪ್ಪಿಲ್ಲದೆ ತಾವು ಕಂಪ್ಲೀಟ್ ಮಾಡಿದ್ದೇ ಆದಲ್ಲಿ ಮತ್ತೆ ನೆಕ್ಸ್ಟ್ ಏನಿರತ್ತೆ ಪ್ರೋಗ್ರೆಸ್, ಒಂದು ವರ್ಷದ ಮೇಲೆ ಕೆಲಸ ತೃಪ್ತಿಕರ ಪೂರೈಸಿ ತೃಪ್ತಿಕರವಾಗಿರಬೇಕು. ತೃಪ್ತಿಕರವಾಗಿ ಪೂರೈಸಿದ್ದಲ್ಲಿ ನಿಯಮಾನುಸಾರ ಎರಡು ವರ್ಷಗಳ ಅವಧಿಗೆ ಖಾಯಂ ಪೂರ್ವ ಪರೀಕ್ಷಾರ್ಥಿ ಅಂದರೆ ಪ್ರೊಬೇಷನರಿ ಅಂತ ಗೆಳೆಯರೆ, ಖಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯ ನೇಮಕಗೊಳಿಸಿ ಕೆಳಗಿನ ವೇತನವನ್ನು ಕೊಡಲಾಗತ್ತೆ. ವೇತನ ಏನು ಕೊಡ್ತಾರೆ ಎರಡು ವರ್ಷ ನೋಡೋಣ ಬನ್ನಿ ಗೆಳೆಯರೆ. ವೇತನ ಹದಿನೆಂಟು ಸಾವಿರದ ಆರುನೂರ ಅರವತ್ತು ರೂಪಾಯಿಂದ ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿವರೆಗೂ ವೇತನವನ್ನು ಕೊಡಲಾಗತ್ತೆ. ಯಾವಾಗ? ಎರಡು ವರ್ಷದ ಪ್ರೊಬೇಷನರಿ ಪೀರಿಯಡ್ ಅಲ್ಲಿ. ಓಕೆನಾ? Next five point three point ಅಲ್ಲಿ ಏನು ಕೊಟ್ಟಿದ್ದಾರೆ? ಎರಡು ವರ್ಷಗಳ ಖಾಯಂ ಪೂರ್ವ ಪರೀಕ್ಷಾರ್ಥ ಸೇವೆಯನ್ನು ತೃಪ್ತಿಕರವಾಗಿ ಪೂರೈಸಿದ್ದಲ್ಲಿ ಅಂಥವರನ್ನು ಸದರಿ ಹುದ್ದೆಯ ಸೇವೆಯಲ್ಲಿ ಖಾಯಂಗೊಳಿಸಲಾಗುವುದು. ಒಂದು ವರ್ಷ ಕೆಲಸದ ಮೇಲೆ ತರಬೇತಿ, ಎರಡು ವರ್ಷ ಪ್ರೊಬೇಷನರಿ. ಈ ಮೂರು ವರ್ಷಗಳನ್ನು ತಾವು ತೃಪ್ತಿಕರವಾಗಿ ಪೂರೈಸಿದಲ್ಲಿ, ಯಾವುದೇ ರೀತಿಯ ಇಲಾಖೆಯ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಇಲ್ಲದೆ, ಯಾವುದೇ ರೀತಿಯ ತಮ್ಮ ಕೆಲಸದಲ್ಲಿ ತಾವು ಯಾವುದೇ ರೀತಿಯ ತಪ್ಪಿಲ್ಲದೆ ಮಾಡಿದ್ದಲ್ಲಿ, ಅಥವಾ ಕೆಲಸದಲ್ಲಿ ತಪ್ಪು ಚಿಕ್ಕ ಪುಟ್ಟ ತಪ್ಪುಗಳಿರ್ತೀವಿ ಆ ಆ ರೀತಿ ಅಲ್ಲ, ಯಾವುದೇ ರೀತಿಯ ಮೆಮೊ ತಗೊಳ್ಳದೆ, ಯಾವುದೇ ರೀತಿಯ ತಮ್ಮ ಪಾಯಿಂಟ್ ಆಗದೆ, ಯಾವುದೇ ರೀತಿ ಕೆಲಸ ಮಾಡಿದ್ದ ತೃಪ್ತಿಕರವಾಗಿ ಕೆಲಸ ಮಾಡಿದ್ದಲ್ಲಿ ತಮಗೆ ಆಮೇಲೆ ಖಾಯಂ ಮಾಡಲಾಗತ್ತೆ ಗೆಳೆಯರೆ. ಓಕೆನಾ? ನೆಕ್ಸ್ಟ್ ನೋಡೋಣ ಬನ್ನಿ ಗೆಳೆಯರೆ. ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಏನು ಕೊಟ್ಟಿದ್ದಾರೆ? ಅರ್ಜಿ ಸಲ್ಲಿಸುವ ವಿಧಾನವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ website H T T P colon double slash K E A dot K A R dot N I C dot ಇನ್ನಲ್ಲಿ ತೋರಿಸುವ ಲಿಂಕ್ ಅನ್ನು ಆಯ್ಕೆ ಮಾಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಭರ್ತಿ ಮಾಡಬೇಕು. ಗೆಳೆಯರೆ, ಆನ್ಲೈನ್ ಅನ್ನ ಎಲ್ಲಿ ಹಾಕಬೇಕು ಅಂತ ಹೇಳಿದ್ದಾರೆ. H T T P double sla colon double slash K A dot K R dot N I C dot ಇನ್ನಲ್ಲಿ ತೋರಿಸುವಂಥ ಲಿಂಕ್ನಲ್ಲಿ ಹೋಗ್ಬಿಟ್ಟು ತಾವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ನ ಹಾಕಬೇಕು ಅಂತ ಹೇಳ್ತಾರೆ. ಸೊ ಅಪ್ಲಿಕೇಶನ್ ಹಾಕೋಕೆ ಮುಂಚೆ ಅದು ಏನೇನು ಸಲಹೆ ಸೂಚನೆಗಳಿದೆ ತಾವು ಓದ್ಕೊಳ್ಳಿ, ಓಕೆನಾ? ನಾನು ಸಂಕ್ಷಿಪ್ತವಾಗಿ ತಮಗೆ ಹೇಳಿರ್ತೀನಿ, ಕೆಳಗಡೆ ಎಲ್ಲ ಸಲಹೆ ಸೂಚನೆಗಳನ್ನ ಕೊಟ್ಟಿರ್ತಾರೆ, ಕರೆಕ್ಟಾಗಿ ನೀಟಾಗಿ ಓದ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು point number six point one ಜೀರೋನಲ್ಲಿ ಏನು ಕೊಟ್ಟಿದ್ದಾರೆ? ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಅವಧಿಯನ್ನ ಕೊಟ್ಟಿದ್ದಾರೆ. ಗೆಳೆಯರೆ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ಪ್ರಾರಂಭಿಕ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾರಂಭ ಆಗತ್ತೆ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮೇಲ್ಗಡೆ ತಪ್ಪಾಗಿ ನಿಮ್ಮ ನಮೂದಿಸಿದಾರೆ, ತಮ್ಗೆ ಹೇಳಿದೆ ಕರೆಕ್ಷನ್ ಇದೆ ಅಂತ. ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅದೇ ರೀತಿ ಶುಲ್ಕ ಪಾವತಿ ಮಾಡಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಒಂದು ದಿನ ನೆಕ್ಸ್ಟ್ ಡೇ, ಏನು ಕೊನೆಯ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಅದು ನೆಕ್ಸ್ಟ್ ಡೇ ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಲ್ಕ ಪಾವತಿಗೆ ಕೊನೆಯ ದಿನ ಇರುತ್ತೆ. ಸೊ ತಾವು ದಯವಿಟ್ಟು ಅಲ್ಲಿವರೆಗೂ ವೇಟ್ ಮಾಡಬೇಡಿ, ಸಮಯ ತಗೊಂಡು ಒಂದು ನೀಟಾಗಿ ಒಂದು ಅಪ್ಲಿಕೇಶನ್ನ ಫಿಲ್ ಮಾಡಿ, ಒಂದು ಸಾರಿ ಬಿಟ್ಟು ಎರಡು ಸಾರಿ ಓದ್ಕೊಳ್ಳಿ, ಓದ್ಕೊಂಡ್ಬಿಟ್ಟು ಫೈನಲ್ ಸಬ್ಮಿಟ್ನ ಕೊಡಿ. ಒಂದು ಸಾರಿ ಫೈನಲ್ ಸಬ್ಮಿಟ್ ಕೊಟ್ಟ ಮೇಲೆ ಯಾವುದೇ ರೀತಿ ಕರೆಕ್ಷನ್ಸ್ ಮಾಡೋಕ್ಕೆ ಅವಕಾಶ ಇಲ್ಲ ಗೆಳೆಯರೆ, ಓಕೆನಾ? ನೆಕ್ಸ್ಟ್ ಗೆಳೆಯರೆ, ಅರ್ಜಿ ಶುಲ್ಕ is very important. ಅರ್ಜಿ ಶುಲ್ಕವನ್ನು ನೋಡ್ತಾ ಇದ್ದೀವಿ ಪಾಯಿಂಟ್ ನಂಬರ್ ಸೆವೆನ್ ಅಲ್ಲಿ. ಕ್ರಮ ಸಂಖ್ಯೆ ಒಂದು, ವಿವರಗಳು, ಶುಲ್ಕ, ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳು ಅಂದರೆ ಪ್ರವರ್ಗ two A, two B, three A, three ಬಿಗೆ ಏಳುನೂರ ಐವತ್ತು ರೂಪಾಯಿಗಳ ಪರೀಕ್ಷಾ ಶುಲ್ಕ ಇರುತ್ತೆ ಗೆಳೆಯರೆ. ಅದೇ ರೀತಿ ಕ್ರಮ ಸಂಖ್ಯೆ ಎರಡು, ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಅಥವಾ ಪ್ರವರ್ಗ ಒಂದು ಅಥವಾ ಮಾಜಿ ಸೈನಿಕ ಮತ್ತು ಸೇವೆ ಸಲ್ಲಿಸುತ್ತಿರುವಾಗ ಕೊಲ್ಲಲ್ಪಟ್ಟ ಅಥವಾ ಶಾಶ್ವತವಾಗಿ ಅಂಗವಿಕಲರಾದ ಮಾಜಿ ಸೈನಿಕ ಸೈನಿಕರ ಅವಲಂಬಿತರಿಗೆ ರೂಪಾಯಿ ಐದುನೂರು ರೂಪಾಯಿ ಶುಲ್ಕ ಇರುತ್ತೆ. ಯಾವುದು ಅರ್ಜಿ ಶುಲ್ಕ? ಸಾಮಾನ್ಯ ಅರ್ಹತೆ ಮತ್ತು ಪ್ರವರ್ಗ two A, two B, three A, three ಬಿಗೆ ಏಳ್ನೂರ ಐವತ್ತು. ಉಳಿದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕ ಮತ್ತು ಸೇವೆ ಸಲ್ಲಿತು ಸಲ್ಲಿಸುತ್ತಿರುವಾಗ ಕೊಲ್ಲಲ್ಪಟ್ಟ ಅಥವಾ ಶಾಶ್ವತವಾಗಿ ಅಂಗವಿಕಲರಾದ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಐನೂರು ರೂಪಾಯಿ ಪರೀಕ್ಷಾ ಶುಲ್ಕ ಇರುತ್ತೆ. ಒಂದು ನೋಟನ್ನು ಕೊಟ್ಟಿದ್ದಾರೆ, ಏನಂದ್ರೆ ಪಾವತಿಸಿದ ಶುಲ್ಕವನ್ನ ಹಿಂದಿರುಗಿಸಲಾಗುವುದಿಲ್ಲ. ಒಂದ್ಸಾರಿ ತಾವು ಸಬ್ಮಿಟ್ ಮಾಡಿದ ಮೇಲೆ ಅಮೌಂಟನ್ನು ಅಮೌಂಟನ್ನು ಯಾವುದೇ ರೀತಿ ತಾವು ರಿಟರ್ನ್ ತಗೊಳ್ಳೋಕೆ ಆಗಲ್ಲ ಗೆಳೆಯರೆ, ರಿಟರ್ನ್ ಕೊಡಲ್ಲ ಕೂಡ, ಓಕೆನಾ?
ನೆಕ್ಸ್ಟ್ ಅದೇ ರೀತಿ ಏನಿದೆ ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಇದ್ದೀನಿ, ತಾವು ಡೀಟೇಲ್ ಆಗಿ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಡಿ ಎಫ್ ಲಿಂಕನ್ನು ಕೊಟ್ಟಿರ್ತೀನಿ. ಪಿ ಡಿ ಎಫ್ ಹೋಗ್ಬಿಟ್ಟು ಡೀಟೇಲ್ ಆಗಿ ಸ್ಟಡಿ ಮಾಡಿಬಿಟ್ಟು ನೋಡ್ಕೊಂಡ್ಬಿಟ್ಟು ಆಮೇಲೆ ಅಪ್ಲಿಕೇಶನ್ನ ಹಾಕಿ, ಓಕೆನಾ? ಆಯ್ಕೆ ವಿಧಾನವನ್ನು ಕೊಟ್ಟಿದ್ದಾರೆ. ಹಿಂಬಾಕಿ ಹುದ್ದೆಗಳಿಗೆ ಪ್ರತ್ಯೇಕವಾಗಿ ಅರ್ಜಿಗಳನ್ನು ಆಹ್ವಾನಿಸದೇ ಇರುವ ಕಾರಣ ಸ್ಥಳೀಯ ವೃಂದದಡಿ ಅರ್ಜಿ ಸಲ್ಲಿಸುವ ಪ್ರವರ್ಗ ತ್ರೀ ಎಗೆ ಸೇರಿದ ಅರ್ಹ ಅಭ್ಯರ್ಥಿಗಳಿಂದ ಹಿಂಬಾಕಿ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಹಿಂಬಾಕಿ ಹುದ್ದೆಗಳ ಭರ್ತಿಗಾಗಿ ಪ್ರತ್ಯೇಕ ಆಯ್ಕೆ ವಿಧಾನ ಅನುಸರಿಸಲಾಗುವುದಿಲ್ಲ. ಏನು ಹಿಂದೆ ಉಳಿದಿರುವಂತಹ ತ್ರೀ ಎ ತ್ರೀ ಎನಲ್ಲಿ ಹಿಂದೆ ಉಳಿದಿರುವಂತಹ ಹದಿನೈದು ಹುದ್ದೆಗಳೇನಿದೆ ಅದನ್ನ ಪ್ರತ್ಯೇಕವಾಗಿ ಕರೆದಿಲ್ಲ, ಇದರಲ್ಲೇ ಕರೆದಿದ್ದಾರೆ. ಸೊ ಅದಕ್ಕಾಗಿ ಮತ್ತೆ ಬೇರೆ ಒಂದು ಅಪ್ಲಿಕೇಶನ್ ಹಾಕುವಂತ ಅವಶ್ಯಕತೆ ಇಲ್ಲ. ಇದರಲ್ಲೇ ತಾವು ಅಪ್ಲಿಕೇಶನ್ ಹಾಕಿಬಿಟ್ಟು ತಾವು ತ್ರೀ ಎನಲ್ಲಿ ತಮಗೆ ಆ ತ್ರೀ ಎ ವರ್ಗಕ್ಕೆ ತಾವು ಸೇರಿದ್ದಾರೆ ಅಂದ್ರೆ ಇದರಲ್ಲಿ ತಾವು ಅಪ್ಲಿಕೇಶನ್ ಹಾಕೋಬಿಟ್ಟು ಸೆಲೆಕ್ಷನ್ನ ತಗೋಬಹುದು, ಓಕೆನಾ? ಬನ್ನಿ ನೆಕ್ಸ್ಟ್ ನೋಡೋಣ ಗೆಳೆಯರೆ. ಪಾಯಿಂಟ್ ನಂಬರ್ ಏಟ್ ಪಾಯಿಂಟ್ ತ್ರೀನಲ್ಲಿ ಕೊಟ್ಟಿದ್ದಾರೆ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ ಅಂದ್ರೆ ಕಾಮನ್ ಆಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಗಳಿಸಿದ ಅಂಕಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಅಂಕಗಳನ್ನು ಹಾಗೂ ಸದರಿ ಹುದ್ದೆಗೆ ನಿಗದಿಪಡಿಸಿರುವ ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ ಗಳಿಸಿರುವ ಅಂಕಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಅಂಕಗಳನ್ನು ಸೇರಿಸಿ ಮೆರಿಟ್ ಆಧಾರದ ಮೇಲೆ ಚಾಲ್ತಿಯಲ್ಲಿರುವ ಮೀಸಲಾತಿ ನಿಯಮಗಳ ಅನುಸಾರ ಒನ್ ರೇಷಿಯೋ ಫೈವ್ ಅನುಪಾತದಲ್ಲಿ ಅಭ್ಯರ್ಥಿಗಳನ್ನು ಮೂಲ ದಾಖಲಾತಿಗಳ ಪರಿಶೀಲನೆ ಹಾಗೂ ದೇಹದಾರ್ಢ್ಯತೆ ಪರಿಶೀಲನೆಗೆ ಕರೆಯಲಾಗುವುದು. ಗೆಳೆಯರೆ, ಪಾಯಿಂಟ್ನಲ್ಲಿ ಏನು ಹೇಳಿದ್ದಾರೆ ಅಂದ್ರೆ ತಾವು C A C A T ಅಂದರೆ ಕಾಮನ್ ಆಪ್ಟಿಟ್ಯೂಡ್ ಟೆಸ್ಟ್ನಲ್ಲಿ ಏನು ಅಂಕಗಳನ್ನು ತೊಗೊಂಡಿರ್ತಾರ ಅದನ್ನು ಶೇಕಡ ಎಪ್ಪತ್ತೈದಕ್ಕೆ ತಗೊಂಡು ಉಳಿದಿರೋ ತಮ್ಮ ಶೈಕ್ಷಣಿಕ ವಿದ್ಯಾರ್ಥಿಯಲ್ಲಿ ಏನು ತಾವು ಅಂಕಗಳನ್ನು ಗಳಿಸಿರ್ತೀರ ಅದನ್ನು ಶೇಕಡ ಇಪ್ಪತ್ತೈದಕ್ಕೆ ತಗೊಂಡು ಒಟ್ಟು ಅಂಕಗಳನ್ನು ಸೇರಿಸಿ ಮೆರಿಟ್ ಆಧಾರದ ಮೇಲೆ ಮೀಸಲಾತಿಗಳ ನಿಯಮಗಳ ಅನ್ವಯ ತಮ್ಮನ್ನ ಒನ್ ರೇಷಿಯೋ ಫೈವ್ ಅನುಪಾತ ಅಂದರೆ ಒಂದು ಹುದ್ದೆಗೆ ಐದು ಜನರನ್ನ ಕರೆದು ಬಿಟ್ಟು ಮೂಲ ದಾಖಲಾತಿಗಳ ಪರಿಶೀಲನೆ ಮತ್ತು ದೇಹದಾರ್ಢ್ಯತೆ ನಡೆಸಿ ಆಮೇಲೆ ಸೆಲೆಕ್ಷನ್ನ ಮಾಡಲಾಗತ್ತೆ ಗೆಳೆಯರೇ, ಓಕೆನಾ? So next point number eight point seven ಅಲ್ಲಿ ಕೊಟ್ಟಿದ್ದಾರೆ, ಪರೀಕ್ಷೆ ದಿನಾಂಕ, ಮೂಲ ದಾಖಲೆಗಳ ಪರಿಶೀಲನೆ ಮತ್ತು ದೇಹದಾರ್ಢ್ಯತೆ ಪರಿಶೀಲನೆ ದಿನಾಂಕವನ್ನು ಹಾಗೂ ಇತರೆ ಮಾಹಿತಿಗಳನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ H T T P S colon double slash my B M T C dot Karnataka dot government dot in ಅಥವಾ ಕರ್ನಾಟಕ ಪ್ರದೀಕ್ಷ ಪರೀಕ್ಷಾ ಪ್ರಾಧಿಕಾರದ website H T T P colon double slash K A dot K R dot N I C dot ಇನ್ನಲ್ಲಿ ಪ್ರಕಟಿಸಲಾಗುವುದು ಅಥವಾ ಬಿತ್ತರಿಸಲಾಗುವುದು. ಆದ್ದರಿಂದ ಅಭ್ಯರ್ಥಿಗಳು ಸದರಿ ವೆಬ್ಸೈಟ್ಗಳನ್ನು ಕಾಲಕಾಲಕ್ಕೆ ಸಂಪರ್ಕಿಸುವುದು. ಗೆಳೆಯರೆ, ತಾವು ಅಪ್ಲಿಕೇಶನ್ ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಅಥವಾ ಅಪ್ಲಿಕೇಶನ್ನ ಹಾಕ್ಬಿಟ್ಟು ನಮ್ ಬರತ್ತೆ ಬರತ್ತೆ ಅಂತ ವೇಟ್ ಮಾಡೋ ಹಾಗಿಲ್ಲ. ತಾವು ಅಪ್ಲಿಕೇಶನ್ ಹಾಕಿದ್ಮೇಲೆ ತಾವು my B M T C dot gov Karnataka dot government dot in ಅಥವಾ K A dot K R dot N I C dot ಇನ್ನಲ್ಲಿ ಪದೇ ಪದೇ ತಾವು ತಮ್ಮಲ್ಲಿ ತಾವು ಏನು ಅಪ್ಲಿಕೇಶನ್ ಹಾಕಿರ್ತೀರಾ ಅದರ ಸ್ಟೇಟಸ್ ಏನಾಗಿದೆ ಅಂತ ತಾವು ಚೆಕ್ ಮಾಡಬೇಕಾಗತ್ತೆ. ಕಾಲ ಕಾಲಕ್ಕೆ ಅಧಿಸೂಚನೆಗಳನ್ನು, ಕಾಲ ಕಾಲಕ್ಕೆ ಬಂದಿರುವಂಥ ಮೆಸೇಜ್ಗಳನ್ನ, ಕಾಲ ಕಾಲಕ್ಕೆ ತಾವು ವೆಬ್ಸೈಟ್ಗಳನ್ನ ಚೆಕ್ ಮಾಡಬೇಕಾಗತ್ತೆ. ಆಮೇಲೆ ಚೆಕ್ ಮಾಡಿದ ಮೇಲೆ ನಿಮ್ಗೆ ಗೊತ್ತಾಗತ್ತೆ ಯಾವ ನಾವು ಹಾಕಿರುವ ಅಪ್ಲಿಕೇಶನ್ ಅಥವಾ ನಾವು ಹಾಕಿರುವಂಥ ಅರ್ಜಿ ಯಾವ ಸ್ಟೇಟಸಲ್ಲಿದೆ ಅಥವಾ ಯಾವ ಹಂತದಲ್ಲಿದೆ ಅಂತ, ಓಕೆನಾ?
ಪಾಯಿಂಟ್ ನಂಬರ್ ಒಂಬತ್ತಲ್ಲಿ ಕೊಟ್ಟಿದ್ದಾರೆ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷಾ ಕಾಮನ್ ಆಪ್ಟಿಟ್ಯೂಡ್ ಟೆಸ್ಟ್ ವಿಧಾನ ಯಾವ ರೀತಿ ಇರುತ್ತೆ ಅಂದ್ರೆ ಅರ್ಜಿ ಸಲ್ಲಿಸಿದ ಎಲ್ಲ ಯಶಸ್ವಿ ಅಭ್ಯರ್ಥಿಗಳಿಗೆ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯನ್ನು ನಡೆಸಲಾಗುವುದು. ಪಾಯಿಂಟ್ ನಂಬರ್ ಒಂಬತ್ತು ಪಾಯಿಂಟ್ ಎರಡರಲ್ಲಿ ಮೇಲ್ಕಂಡ ಹುದ್ದೆಗಳಿಗೆ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯನ್ನು ಆಫ್ಲೈನ್ ಒ ಎಂ ಆರ್ ಮಾದರಿ ಮೂಲಕ ನಡೆಸ. ಗೆಳೆಯರೆ, ಆಫ್ಲೈನ್ ಇದೆ, ಆನ್ಲೈನ್ ಏನಿಲ್ಲ. ಯಾಕಂದ್ರೆ ನಾವೆಲ್ಲ ರೈಲ್ವೆನಲ್ಲಿ ಆನ್ಲೈನ್ ಬರೆದಿದ್ವಿ. ಸೊ ಇವಾಗೆಲ್ಲ ಆಫ್ಲೈನ್, ರೈಲ್ವೆದು ಈಗಲೂ ಕೂಡ ಆನ್ಲೈನ್ನಲ್ಲೇ ಬರಿಬೇಕಾಗುತ್ತೆ ಎಕ್ಸಾಮ್ನ, ಸಿ ಇ ಟಿನ. ಬಟ್ ಇಲ್ಲಿ ಕೆ ಎನಿಂದ ಬಂದ್ಬಿಟ್ಟು ಆಫ್ಲೈನ್ ಒ ಎಂ ಆರ್ ಮಾದರಿಯಲ್ಲಿ ಪರೀಕ್ಷೆನ ನಡೆಸಲಾಗುತ್ತೆ ಗೆಳೆಯರೆ. ಸೊ ಪರೀಕ್ಷಾ ಕೇಂದ್ರಗಳನ್ನು ಕೆಳಗಡೆ ಕೊಟ್ಟಿದ್ದಾರೆ, ನೋಡಿ ಚೆಕ್ ಮಾಡ್ಕೊಳ್ಳಿ, ಓದ್ಕೊಳ್ಳಿ. ಅದೇ ರೀತಿ ಅಭ್ಯರ್ಥಿಗಳಿಗೆ ಪರೀಕ್ಷೆಯ ಪ್ರವೇಶ ಪತ್ರವನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಲು ಪ್ರಕಟಣೆಯ ಮೂಲಕ ತಿಳಿಸಲಾಗುವುದು ಹಾಗೂ ಈ ಬಗ್ಗೆ ಮಾಹಿತಿಯನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಮತ್ತು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. ಗೆಳೆಯರೆ, ತಾವು ವೆಬ್ಸೈಟನ್ನು ಚೆಕ್ ಮಾಡಬೇಕಾಗತ್ತೆ ಕಾಲ ಕಾಲಕ್ಕೆ, ಇಲ್ಲ ಅಂದರೆ ಪ್ರಕಟಣೆ ಮೂಲಕ ಅಂದ್ರೆ ಕಾ ಟೈಮ್ ಟು ಟೈಮ್ ತಾವು ಪೇಪರ್ ಕೂಡ ಓದಬೇಕಾಗತ್ತೆ. ಪೇಪರ್ನಲ್ಲಿ ಪ್ರಕಟಣೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಕರೆಕ್ಟಾಗಿ ಓದ್ಕೊಳ್ಳಿ ಗೆಳೆಯರೆ. ಪಾಯಿಂಟ್ ನಂಬರ್ ಟೆನ್ ಅಲ್ಲಿ ಪರೀಕ್ಷಾ ಮಾದರಿ, ಪಠ್ಯಕ್ರಮ, ಗರಿಷ್ಠ ಅಂಕಗಳು ಹಾಗೂ ಅವಧಿಯನ್ನು ಕೊಟ್ಟಿದ್ದಾರೆ. ಪತ್ರಿಕೆ ಒಂದು ಬಂದ್ಬಿಟ್ಟು ನೂರು ಅಂಕಗಳ ಪತ್ರಿಕೆ ಇರುತ್ತೆ. ಪತ್ರಿಕೆ ಒಂದು ಅವಧಿ ಬಂದ್ಬಿಟ್ಟು ನೂರ ಇಪ್ಪತ್ತು ನಿಮಿಷಗಳನ್ನ ಕೊಟ್ಟಿದ್ದಾರೆ. ಏನಿರತ್ತೆ ತಮಗೆಲ್ಲ ಗೊತ್ತಿದೆ, ಯಾರು ಓದ್ತೀರಾ ಅವ್ರಿಗೆ ಗೊತ್ತಿರತ್ತೆ ಎಕ್ಸಾಮಲ್ಲಿ ಏನಿರತ್ತೆ ಅಂತ. ಪ್ರಚಲಿತ ಘಟನೆಗಳಿರತ್ತೆ, ಸಾಮಾನ್ಯ ಜ್ಞಾನದ ವಿಷಯ ಇರುತ್ತೆ, ದೈನಂದಿನ ಗ್ರಹಿಕೆ ವಿಷಯ ಇರುತ್ತೆ, ಭಾರತ ಸಂವಿಧಾನ ಇರುತ್ತೆ, ಕರ್ನಾಟಕ ಸಂಬಂಧಿಸಿದಂಥ ಭಾರತದ ಇತಿಹಾಸ ಇರುತ್ತೆ, ಭೂಗೋಳ ವಿಷಯಗಳಿರುತ್ತೆ, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯ ಇರುತ್ತೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂಬಂಧಪಟ್ಟ ವಿಷಯಗಳು, ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿಯ ಕುರಿತ ವಿಷಯಗಳು ಇರತ್ತೆ ಗೆಳೆಯರೆ, ಓಕೆನಾ? ಅದೇ ರೀತಿ ಪತ್ರಿಕೆ ಎರಡು ಏನಿರುತ್ತೆ, ಸಾಮಾನ್ಯ ಕನ್ನಡ ಇರುತ್ತೆ, ಸಾಮಾನ್ಯ ಇಂಗ್ಲೀಷ್ ಇರುತ್ತೆ, ಕಂಪ್ಯೂಟರ್ ಜ್ಞಾನ ಇರುತ್ತೆ. ತಾವು ಕರೆಕ್ಟಾಗಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಓದ್ಕೊಂಡಿದ್ದೆ ಆದಲ್ಲಿ ನೂರು ಅಂಕಗಳನ್ನು ಗಳಿಸುವುದು ಕಷ್ಟವಲ್ಲ. ಅದೇ ರೀತಿ ಈ ಪತ್ರಿಕೆ ಎರಡಕ್ಕೆ ಸಮಯ ಎಷ್ಟಿರತ್ತೆ ಅಂದರೆ ನೂರ ಇಪ್ಪತ್ತು ನಿಮಿಷ ಇರುತ್ತೆ ಗೆಳೆಯರೆ, ಓಕೆನಾ? ಚೆನ್ನಾಗಿ ಬರೀರಿ ಎಕ್ಸಾಮ್ನ ಖಂಡಿತ ಗೆಳೆಯರೆ. ಇವತ್ತು ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ನಾನು ಇವತ್ತಿಂದ ಓದೋ ಓದೋಕೆ ನಾನು ಸ್ಟಾರ್ಟ್ ಮಾಡ್ತೀನಿ ಅಂದರೆ ಸಾಧ್ಯ ಇಲ್ಲ ಗೆಳೆಯರೆ. ಯಾಕಂದರೆ ಸತತ ಪ್ರಯತ್ನ, ಸತತ ಪರಿಶ್ರಮ ತಮ್ಮನ್ನ ಜಾಬ್ ತಗೊಳ್ಳೋ ಹಂತಕ್ಕೆ ತಗೊಂಡು ತೆಗೆದುಕೊಂಡು ಹೋಗುತ್ತೆ. ನಾನು ಇವತ್ತಿನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಾಳೆ ಬಂದ್ಬಿಟ್ಟು ಎಕ್ಸಾಮ್ ಬರಿತೀನಿ ಅಂದರೆ ಸಾಧ್ಯ ಇಲ್ಲ. ಯಾಕಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ತುಂಬ ಕಾಂಪಿಟೇಷನ್ ಇದೆ, ತುಂಬ ಅಂದರೆ ತುಂಬಾ ಕಾಂಪಿಟೇಷನ್ಸ್ ಇದೆ. ಸೊ ಎಸ್ ಎಸ್ ಎಲ್ ಸಿಯಲ್ಲಿ ಎಸ್ ಎಸ್ ಎಲ್ ಸಿಗೆ ಕರೆದಿರೋಂಥ ಪೋಸ್ಟ್ಗಳಿಗೆ P H D, M Tech, B Tech ಮಾಡಿರುವಂಥವ್ರು ಅಪ್ಲಿಕೇಶನ್ನ ಹಾಕ್ತಾ ಇದ್ದಾರೆ. ಸೊ ಅವರು ಯಾವ ಲೆವೆಲಲ್ಲಿ ಸ್ಟಡಿ ಇರುತ್ತೆ ಅಂತ ನೀವು ತಿಳ್ಕೊಬೋದು. ಅದೇ ರೀತಿ ಅದೇ ಲೆವೆಲಲ್ಲಿ ತಾವು ಕೂಡ ಸ್ಟಡಿ ಮಾಡಬೇಕಾಗತ್ತೆ, ಅದ್ರ ಬಗ್ಗೆ ಪರಿಶ್ರಮವನ್ನು ಪಡಬೇಕಾಗತ್ತೆ ಗೆಳೆಯರೆ, ಓಕೆನಾ? ಪರಿಶ್ರಮನ ಪಡಿ. ಅದೇ ರೀತಿ ಋಣಾತ್ಮಕ ಮೌಲ್ಯಮಾಪನ, ನೆಗೆಟಿವ್ ವ್ಯಾಲ್ಯೂಯೇಷನ್ಸ್ ಕೂಡ ಇದೆ. ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಪರ್ಯಾಯ ಉತ್ತರಗಳಿದ್ದು ಅಭ್ಯರ್ಥಿ ಯಾವ್ದಾರ ಒಂದು ಸರಿ ಉತ್ತರವನ್ನ ಮಾತ್ರ ಆಯ್ಕೆ ಮಾಡತಕ್ಕದ್ದು. ಒಂದು ಕ್ವಶನ್ ಇರುತ್ತೆ, ನಾಲ್ಕು ಆನ್ಸರ್ ಇರುತ್ತೆ. ನಾಲ್ಕು ಆನ್ಸರಲ್ಲಿ ಒಂದು ಸರಿಯಾದ ಉತ್ತರವನ್ನ ತಾವು ಟಿಕ್ ಮಾಡಬೇಕಾಗತ್ತೆ. ಅದೇ ರೀತಿ ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೇ ಒಂದು ಅಂಶದಷ್ಟು ಒನ್ ಬೈ ಫೋರ್ ಅಂಕಗಳನ್ನ ಕಳೆಯಲಾಗುವುದು. ಅಂದ್ರೆ ಪ್ರತಿ ಒಂದು ತಪ್ಪು ಉತ್ತ- ತಮ್ಮ ಒಂದು ಪ್ರತಿಯೊಂದು ತಪ್ಪು ಉತ್ತರಕ್ಕೆ ಪಾಯಿಂಟ್ ಟು ಫೈವ್ ಮಾರ್ಕ್ಸ್ ತಮ್ಮ ಕರೆಕ್ಟ್ ಉತ್ತರದಲ್ಲಿನ ಕಟ್ ಮಾಡಲಾಗತ್ತೆ. ದಯವಿಟ್ಟು ಗೆಸ್ ಮಾಡಕ್ ಹೋಗಬೇಡಿ. ತಾವು ಎಕ್ಸಾಮ್ ಬರೆಯಕ್ಕೆ ಹೋಗಿದ್ದೀರಾ, ತಮಗೆ ಉತ್ತರ ಖಡಾಖಂಡಿತವಾಗಿ ಗೊತ್ತಿದೆ ಅಂದ್ರೆ ಮಾತ್ರ ಟಿಕ್ ಮಾಡಿ ಬನ್ನಿ. ಗೆಸ್ ಮಾಡಿ ಟಿಕ್ ಮಾಡಿದ್ರೆ ನಿಮ್ಮ ಸರಿಯಾದ ಉತ್ತರದಲ್ಲಿನ ಪಾಯಿಂಟ್ ಟು ಫೈವ್ ಮಾರ್ಕ್ಸ್ ಈ ತಪ್ಪು ಉತ್ತರಕ್ಕೆ ಕಟ್ ಆಗುತ್ತೆ ಗೆಳೆಯರೆ, ಓಕೆನಾ? ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆ ಎರಡಲ್ಲಿರುತ್ತೆ. ಯಾವ್ದಾದ್ರು ಯಾವ್ದಾದ್ರು ಒಂದಲ್ಲಿ ತಾವು ಆನ್ಸರ್ ಕೊಡಬೇಕಾಗತ್ತೆ. ಕನ್ನಡ ಭಾಷೆಯಲ್ಲಿನ ಪ್ರಶ್ನೆಗಳ ಭಾಷಾಂತರದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ಅಭ್ಯರ್ಥಿಗಳು ಆಂಗ್ಲ ಭಾಷೆ ಪ್ರಶ್ನೆಗಳನ್ನು ನೋಡುವುದು ಹಾಗೂ ಇದೇ ಅಂತಿಮವಾಗಿರುತ್ತೆ. ಸೊ ಕರೆಕ್ಟಾಗಿ ನೋಟಿಫಿಕೇಶನ್ನ ಓದ್ಕೊಳ್ಳಿ. ಓದ್ಕೊಂಡ್ಬಿಟ್ಟು ಅಪ್ಲಿಕೇಶನ್ನ ಹಾಕಿ. ಅಪ್ಲಿಕೇಶನ್ ಹಾಕುವಾಗ ಒಂದು ಸಾರಿ ಬಿಟ್ಟು ಎರಡು ಸಾರಿ ಇನ್ಫಾರ್ಮೇಷನ್ನ ಚೆಕ್ ಮಾಡಿಬಿಟ್ಟು ಫೈನಲ್ ಸಬ್ಮಿಟ್ನ ಕೊಡಿ. ಫೈನಲ್ ಸಬ್ಮಿಟ್ ಕೊಟ್ಟ ಮೇಲೆ ಕಾಲ ಕಾಲಕ್ಕೆ ವೆಬ್ಸೈಟನ್ನು ಚೆಕ್ ಮಾಡ್ತಾರೆ, ನಮ್ಮ ಅಪ್ಲಿಕೇಶನ್ ಹಂತ ಯಾವ ಹಂತದಲ್ಲಿ ಇದೆ ಅಂತ. ಓಕೆನಾ ಗೆಳೆಯರೆ? ಆಲ್ the best ಎಲ್ರಿಗೂ. ಎಲ್ಲರೂ ಅಪ್ಲಿಕೇಶನ್ನ ಹಾಕಿ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.